ಯುವನಿಧಿ ಯೋಜನೆಯ ಪೆಂಡಿಂಗ್ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಹಾಗಾದರೆ ಯಾರಿಗೆಲ್ಲ ಹಣ ಬಂದಿದೆ, ಯಾರಿಗೆಲ್ಲ ಹಣ ಬಂದಿಲ್ಲ, ಈಗ ಯಾರಿಗೆಲ್ಲ ಹಣ ಬಂದಿಲ್ವೋ ಅಂಥವರಿಗೆ ಯಾವಾಗ ಬರುತ್ತೆ, ಈ ತಿಂಗಳಲ್ಲಿ ಯಾವ ಒಂದು ತಿಂಗಳಿನ ಹಣ ಬಂದಿದೆ, ಈ ಎಲ್ಲದರ ಬಗ್ಗೆ ನಾನು ಅಪ್ಡೇಟ್ಸನ್ನು ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಇದೇ ರೀತಿಯ ಅಪ್ಡೇಟ್ಸ್ಗಳಿಗಾಗಿ ಟೆಲಿಗ್ರಾಮ್ ಚಾನಲ್ಗೂ ಸಹ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲಲ್ಲಿ ನಿಮಗೆ ಲೇಟೆಸ್ಟ್ ಅಪ್ಡೇಟ್ಸ್ ಎಲ್ಲನೂ ಸಹ ಸಿಗ್ತಾ ಇರುತ್ತೆ. ಈ ಒಂದು ಯುವನಿಧಿ ಯೋಜನೆಯ ಪೆಂಡಿಂಗ್ ಹಣ ಇನ್ನೂ ಸಹ ಬಿಡುಗಡೆ ಮಾಡಿಲ್ಲ. ಯಾವಾಗ ಬಿಡುಗಡೆ ಮಾಡ್ತಾರೆ, ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ. ಹಾಗೆ ಮತ್ತು ಇನ್ನೂ ಕೆಲವ್ರಿಗೆ ನಮಗೆ ಒಂದು ತಿಂಗಳ ಹಣನೂ ಸಹ ಬಂದಿಲ್ಲ, ನಮಗೆ ಹಣ ಬರುತ್ತಾ ಬರೋದಿಲ್ವಾ, ಯುವನಿಧಿ ಯೋಜನೆಯ ಪೆಂಡಿಂಗ್ ಹಣವನ್ನು ಬಿಡುಗಡೆ ಮಾಡ್ತಾರಾ ಅಥವಾ ಆ ಮಂತನ್ನು ಸ್ಕಿಪ್ ಮಾಡಿ ಈಗ ಪ್ರೆಸೆಂಟ್ ಮಂತಿಂದ ಮಾತ್ರ ಹಣವನ್ನು ಬಿಡುಗಡೆ ಮಾಡ್ತಾರಾ ಅಂತ ತುಂಬ ಜನ ತುಂಬ ಡೌಟ್ಸ್ಗಳನ್ನು ಕೇಳ್ತಾ ಇದ್ರಿ. ನಿಮ್ಮ ಎಲ್ಲ ಡೌಟ್ಸ್ಗಳಿಗೂ ಈ ವಿಡಿಯೋ ಮೂಲಕ ನಾನು ಕ್ಲಾರಿಫೈಯನ್ನು ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ಈಗ ಪೆಂಡಿಂಗ್ ಹಣವನ್ನು ನಿಮಗೆ ಹೋದ ತಿಂಗಳು ಅಂದರೆ ಜುಲೈ ತಿಂಗಳ 26ನೇ ತಾರೀಕು ಪೆಂಡಿಂಗ್ ಹಣವನ್ನು ಬಿಡುಗಡೆ ಮಾಡಿದರು. ಈ ತುಂಬ ಜನಕ್ಕೆ ಮಾರ್ಚಿಂದ ಹಣ ಬಂದಿರಲಿಲ್ಲ. ಅದರಲ್ಲಿ ಮತ್ತೆ ನಿಮಗೆ 180 ಡೇಸ್ ಕಂಪ್ಲೀಟ್ ಆಗಿದೆ ಅಥವಾ DDPI approve ಮಾಡಿಸಿದ್ದೀರಾ ಅಂದರೆ ಅಂಥವರಿಗೆ ನಿಮಗೆ ಆ ಮಂತಿಂದ ಆ ಮಂತಿಂದ ಹಣ ಹಾಕ್ತಾ ಬಂದಿದ್ರು. ಆದರೆ ಕಂಟಿನ್ಯೂಸ್ ಆಗಿ ಈಗ ಜನವರಿ ಫೆಬ್ರವರಿ ಹಣವನ್ನು ಬಿಡುಗಡೆ ಮಾಡಿದ್ಮೇಲೆ ಮಾರ್ಚಿಂದ ಹಣವನ್ನು ಸ್ಟಾಪ್ ಮಾಡಿದರು. ಆಗಿಂದ ಆ ಒಂದು ಮಾರ್ಚ್ ತಿಂಗಳಿಂದ ಏಪ್ರಿಲ್ಲು ಮೇವರೆಗೂ ಸಹ ತುಂಬ ಜನಕ್ಕೆ ಹಣನೇ ಬಿಡುಗಡೆ ಮಾಡಿರಲಿಲ್ಲ. ಜೂನ್ ತಿಂಗಳ 26ನೇ ತಾರೀಕಿನಂದು ಈ ಒಂದು ಮಾರ್ಚ್ ತಿಂಗಳ ಹಣವನ್ನು ಬಿಡುಗಡೆ ಮಾಡಿದ್ರು. ಇಲ್ಲಿ ಪೆಂಡಿಂಗ್ ಹಣ ಇದ್ದಿದ್ದು 3 ಮಂತ್ ಪೆಂಡಿಂಗ್ ಇದ್ದಿದ್ರು. ಆದರೆ ಇಲ್ಲಿ ಕೇವಲ ಒಂದೇ ಒಂದು ಮಂತಿನ ಹಣವನ್ನು ಬಿಡುಗಡೆ ಮಾಡಿದ್ರು. ಹಾಗಾದರೆ ಇನ್ನು ಮುಂದಿನ ಮಿಕ್ಕಿದ ಎಲ್ಲ ಕಂತುಗಳ ಹಣವನ್ನು ಬಿಡುಗಡೆ ಮಾಡ್ತಾರಾ, ಬಿಡುಗಡೆ ಮಾಡೋದಿಲ್ವಾ ಅನ್ನೋ ಡೌಟು ಎಲ್ರಿಗೂ ಸಹ ಇದ್ದೇ ಇರುತ್ತೆ. ಇದ್ರ ಬಗ್ಗೆ ನಾನು ಆಗಲೇ ತುಂಬ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಿಮಗೆ ಎಷ್ಟು ತಿಂಗಳ ಹಣ ಪೆಂಡಿಂಗ್ ಇದೆ ಅಷ್ಟು ತಿಂಗಳ ಹಣವನ್ನು ಸಹ ಬಿಡುಗಡೆ ಮಾಡ್ತಾರೆ. ಆದರೆ ನಿಮಗೆ ಎಲ್ಲ ಪೆಂಡಿಂಗ್ ಹಣವನ್ನು ಸಹ ಒಂದೇ ದಿನದಲ್ಲಿ ಅಥವಾ ಒಂದೇ ತಿಂಗಳಲ್ಲಿ ಬಿಡುಗಡೆ ಮಾಡೋದಿಲ್ಲ. ನಿಧಿ ಯೋಜನೆಯ ಹಣ ಇವತ್ತು ತುಂಬ ಜನಕ್ಕೆ ಬಿಡುಗಡೆ ಮಾಡಿದ್ದಾರೆ. ಈಗಾಗಲೇ ತುಂಬ ಜನ ಹಣನೂ ಪಡ್ಕೊಂಡಿದ್ದಾರೆ. ಆದರೆ ಇನ್ನೂ ಕೆಲವರಿಗೆ ಹಣ ಬಂದಿಲ್ಲ. ಹಾಗಾದರೆ ಈಗ ಯಾರಿಗೆ ಹಣ ಬಂದಿದೆ, ಯಾರಿಗೆ ಹಣ ಬಂದಿಲ್ಲ ಅಂತ ನೋಡೋದಾದರೆ, ನೆಕ್ಸ್ಟು ಈಗ ಎಷ್ಟು ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಅಂದರೆ ಕೇವಲ ಒಂದು ತಿಂಗಳ ಹಣ ಮಾತ್ರ ಇಲ್ಲಿ ಬಿಡುಗಡೆ ಮಾಡಿರೋದು. ಇವತ್ತು ಒಂದೇ ಒಂದು ಕಂತಿನ ಹಣ ಮಾತ್ರ ಜಮಾ ಆಗಿದೆ. ಮತ್ತು ಇಲ್ಲಿ ಯಾರಿಗೆಲ್ಲ ಜಮಾ ಆಗಿದೆ, ಈಗ ಯಾರಿಗೆಲ್ಲ ಇನ್ನೂ ಹಣ ಬಂದಿಲ್ಲ ಅಂತ ನೋಡೋದಾದರೆ ಸ್ಟೇಟಸನ್ನು ಚೆಕ್ ಮಾಡಿದಾಗ ತುಂಬ ಜನ ಈಗ 2 ವಾರದಿಂದನೋ ಅಥವಾ 1 ವಾರದಿಂದನೂ ಕಮೆಂಟ್ ಮಾಡ್ತಾ ಇದ್ದೀರಾ, ನಮಗೆ DBT pushed ಅಂತ ಬರ್ತಾ ಇದೆ, ಯಾವಾಗ ಹಣ ಬರುತ್ತೆ, ಯಾವಾಗ ಹಣ ಬರುತ್ತೆ ಅಂತ ಇಲ್ಲಿ ಪ್ರತಿದಿನವೂ ಕೇಳ್ತಾನೆ ಇದ್ದೀರಾ. ಇಲ್ಲಿ ನಿಮಗೆ DBT pushed ಅಂತ ಆಗಿ ಒಂದು 2 ವೀಕ್ಸ್ ಅಷ್ಟರಲ್ಲೇ ಅಮೌಂಟು ಕ್ರೆಡಿಟ್ ಆಗ್ತಾ ಹೋಗುತ್ತೆ. ಈಗ DBT pushed ಮತ್ತು ಪೇಮೆಂಟ್ ಸ್ಟೇಟಸ್ ಬಂದು ಪೆಂಡಿಂಗ್ ಅಂತ ಯಾರಿಗೆಲ್ಲ ಇತ್ತೋ ಅಂಥವರಿಗೆಲ್ಲರಿಗೂ ಸಹ ಇವತ್ತು ಹಣ ಬಿಡುಗಡೆ ಆಗಿದೆ. ನೆಕ್ಸ್ಟ್ ಇನ್ನು ಯಾರಿಗೆಲ್ಲ ಹಣ ಬಂದಿಲ್ವೋ ಅಂಥವರಿಗೆ ಯಾವಾಗ ಹಣ ಬರುತ್ತೆ, ನಮ್ಗೆ ಯಾಕೆ ಹಣ ಬಂದಿಲ್ಲ ಅಂತ ಅಂದರೆ ನಿಮಗೂ ಸಹ ಹಣ ಬರುತ್ತೆ. ಈಗ 180 ಡೇಸ್ ಕಂಪ್ಲೀಟ್ ಆಗಿಲ್ಲ ಅಂತ ಅಂದರೆ ನಿಮಗೆ ಕಂಪ್ಲೀಟ್ ಆಗಿದ್ದರೂ ಸಹ ಅಲ್ಲಿ ಅಪ್ಡೇಟ್ ಆಗಬೇಕು. ಅಪ್ಡೇಟ್ ಆದಮೇಲೆ ನಿಮಗೆ ಹಣವನ್ನು ಬಿಡುಗಡೆ ಮಾಡ್ತಾರೆ. ಮತ್ತು ಇಲ್ಲಿ DDPI approval ಮಾಡಿಸಿದ್ರೂ ಸಹ ನಿಮಗೆ ಅಲ್ಲಿ ಅಪ್ಡೇಟ್ ಆದಮೇಲೆ ಅವರು ನಿಮಗೆ ಹಣವನ್ನು ಬಿಡುಗಡೆ ಮಾಡೋದು. ಹಾಗಾಗಿ ನೀವು ಈ ಮಂತ್ ಎಂಡಿಂಗ್ವರೆಗೂ ಸಹ ವೇಟ್ ಮಾಡಿ. ಇನ್ನು ಯಾರಿಗೆಲ್ಲ ಹಣ ಬಂದಿಲ್ವೋ ಅವರಿಗೆ ಈ ಮಂತ್ ಎಂಡಿಂಗ್ ಅಷ್ಟರಲ್ಲೇ ಬಿಡುಗಡೆ ಮಾಡ್ತಾರೆ. ನೆಕ್ಸ್ಟು ಸ್ಟೇಟಸನ್ನು ಚೆಕ್ ಮಾಡಿದಾಗ ಈಗ ಮಾರ್ಚ್ ತಿಂಗಳ ಹಣ ಬಂದಿದ್ದರೂ ಸಹ ಮಾರ್ಚ್ ತಿಂಗಳಲ್ಲಿ ಅಪ್ಲಿಕೇಶನ್ ರಿಸೀವ್ಡ್ ಅಂತ ಬರ್ತಾ ಇದೆ. ಆದರೆ ಮೇ ತಿಂಗಳಲ್ಲಿ ಹಣ ಬಂದಿಲ್ಲ ಅಂತ ಅಂದರೂ ಸಹ DBT processed ಅಂತ ಬರ್ತಾ ಇದೆ. ಫಸ್ಟು ಹಣ ಬರಬೇಕಾದ್ರೆ ಮಾರ್ಚಲ್ಲೇ DBT processed ಅಂತ ಇತ್ತು. ಆದರೆ ಹಣ ಬಂದ ಮೇಲೆ ಮತ್ತೆ ಈ ಒಂದು ಸ್ಟೇಟಸಲ್ಲಿ ಚೇಂಜಸನ್ನು ಮಾಡಿದ್ದಾರೆ. ಹಾಗಾದರೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಿನ ಹಣ ಬರುತ್ತಾ ಬರೋದಿಲ್ವಾ ಅಂತ ಅಂದರೆ ಈ ಒಂದು ಕಂತಿನ ಹಣವನ್ನು ಸಹ ನಿಮಗೆ ಈ ಮಂತ್ ಎಂಡಿಂಗು ಅಥವಾ ನೆಕ್ಸ್ಟ್ ಮಂತ್ ಒಳಗಡೆನೆ ಬಿಡುಗಡೆ ಮಾಡ್ತಾರೆ. ಈಗ ಒಂದು ಮಂತಲ್ಲಿ ಎರಡೆರಡು ಸಾರಿ ಬಾಕಿ ಇರುವ ಎಲ್ಲ ಕಂತಿನ ಹಣವನ್ನು ಸಹ ಕ್ಲಿಯರ್ ಮಾಡ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಇನ್ನು ಯಾರಿಗೆಲ್ಲ ಹಣ ಬಂದಿಲ್ವೋ ನೀವು ಸ್ವಲ್ಪ ದಿನ ವೇಟ್ ಮಾಡಿ. ಮತ್ತು ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡಿದಾಗ ಅಪ್ಲಿಕೇಶನ್ ರಿಸೀವ್ಡ್ ಅಂತ ಇದ್ದರೆ ನಿಮಗೆ ಯಾವುದೇ ಒಂದು ತೊಂದರೆನೂ ಇಲ್ಲದೆ ಹಣ ಬರುತ್ತೆ. ಒಂದು ವೇಳೆ ನಿಮ್ಗೆ 180 ಡೇಸ್ ಕಂಪ್ಲೀಟ್ ಆಗಿಲ್ಲ, DDPI pending ಇದೆ ಅಂಥವರಿಗೆ ಮಾತ್ರ ಇಲ್ಲಿ ಹಣ ಬಿಡುಗಡೆ ಆಗ್ತಾ ಇದೆ. ನೆಕ್ಸ್ಟು ಇನ್ನು ಯಾರೆಲ್ಲ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿಲ್ಲ, ಈ ಮಂತ್ 25ನೇ ತಾರೀಕಿನ ಒಳಗಡೆನೇ ಸಬ್ಮಿಟ್ ಮಾಡಿ. 25ನೇ ತಾರೀಕಿಗೆ ನಿಮಗೆ ಸೆಲ್ಫ್ ಡಿಕ್ಲರೇಷನ್ ಕ್ಲೋಸ್ ಆಗುತ್ತೆ. ಆಮೇಲೆ ನೀವು ಸಬ್ಮಿಟ್ ಮಾಡೋದಕ್ಕೆ ಆಪ್ಷನ್ ಇರೋದಿಲ್ಲ. ಹಾಗಾಗಿ ಇನ್ನು ಯಾರೆಲ್ಲ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿಲ್ವೋ, ಇಷ್ಟು ದಿನ ಯಾರಿಗೆಲ್ಲ ಡೇಟಾ ಫೆಚ್ ಆಗ್ತಾ ಇರಲಿಲ್ಲ ಅಂಥವರಿಗೆ ಈಗ ಹಣ ಬಂದಿದೆ. ಹಾಗಾಗಿ ನಿಮಗೆ ಡೇಟಾನೂ ಸಹ ಫೆಚ್ ಆಗುತ್ತೆ. ನೀವು ಆದಷ್ಟು ಬೇಗನೆ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿ. ನೆಕ್ಸ್ಟು ಹಣ ಬಂದಿದೆ ಅಥವಾ ಇಲ್ಲ ಅಂತ ನೀವು ಸ್ಟೇಟಸನ್ನು ಸಹ ಚೆಕ್ ಮಾಡಿ ತಿಳ್ಕೊಬೋದು, ಅಥವಾ DBT app ಮೂಲಕನೂ ಸಹ ತಿಳ್ಕೊಬೋದು. DBT Karnataka ಆ್ಯಪಲ್ಲಿ ನೀವು ರಿಜಿಸ್ಟರ್ ಆಗಿ ಅಲ್ಲಿ ನಿಮ್ಮ ಆಧಾರ್ ಡೀಟೇಲ್ಸ್ ಎಲ್ಲನೂ ಸಹ ಕೊಟ್ಟು ಲಾಗಿನ್ ಆದರೆ ಅಲ್ಲಿ ನಿಮಗೆ ಯುವನಿಧಿ ಯೋಜನೆಯ ಮೂಲಕ ಯಾವ ದಿನಾಂಕದಂದು ಎಷ್ಟು ಹಣ ಬಂದಿದೆ ಅನ್ನೋ ಡೀಟೇಲ್ಸ್ ಎಲ್ಲನೂ ಸಹ ಅಪ್ಡೇಟ್ ಆಗಿರುತ್ತೆ. ಅಲ್ಲಿ ನಿಮಗೆ ಎಲ್ಲ ಡೀಟೇಲ್ಸು ಸಹ ಸಿಗುತ್ತೆ. ಇವತ್ತು ಬಂದಿರುವ ಹಣ ನಾಳೆ ನಿಮಗೆ ಅಪ್ಡೇಟ್ ಆಗುತ್ತೆ.